Hi friends, welcome back to my channel. ಬನ್ನಿ ಇವತ್ತಿನ ನೋಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡ್ರಿ, ಟೈಮ್ 6:30 ಆತ್ರಿ. 6 ಗಂಟೆಗೆ ನನಗೆ ಫೋನ್ ಬರುತ್ತೆ ರೀ. ನಮ್ಮ ಸುಲ್ತಾನ ಫೋನ್ ಹಚ್ತಾರೆ, ಎದ್ದಿಲ್ಲ ಅಂತಂದು. ನನಗೆ ನಿದ್ದೆ ಒಳ್ಳೆ ರೀ. ಯಾಕಂದ್ರೆ 2 ಗಂಟೆ ಆದರೂ ನಂಗೆ ನಿದ್ದೆನೇ ಹತ್ತಿಲ್ಲ ರೀ. ಕಾಲು ಹರಿಯೋದಕ್ಕೆ ನಿದ್ದೆನೇ ಬರಲಿಲ್ಲ. ಅಡುಗೆ ಅದು ಎಲ್ಲ ಮಾಡ್ಕೋಬೇಕಂತ ಅಂದಿತ್ತು ರೀ. ಹಾಗಾಗಿ ಇಲ್ಲ ಬೇಡ, ಅಲ್ಲೇ ಏನಾರ ತಿನ್ನೋಣ್ರಂತ ಬರ್ರಿ ಅಂತ ಅನ್ನಕತ್ತಾರೆ ರೀ. ಚಿಕನ್ ತರ್ಸಿನಿ, ರೊಟ್ಟಿ ತರ್ಸಕ್ಕೆ ಕಳ್ಸಿದ್ದೆ ರೀ. ರೊಟ್ಟಿ ಇವತ್ತು ಬೆಳಗ್ಗೆ ಕೊಡ್ತೀವಿ ಅಂತಂದ್ರಂತ್ರಿ. ರೊಟ್ಟಿ ತರ್ಸಕ್ಕೆ ಕಳ್ಸಿದ್ದೆ ನಾನು. ಮತ್ತೆ ಏನು ಮಾಡ್ಬೇಕ್ರಿ, ಹೋಗಂಬರ್ರಿ ಅಂತ ಅನ್ನಕತ್ರೆ. ಹಾಗಾಗಿ ನಾವು ರೆಡಿ ಆಗಿಬಿಟ್ಟಿವ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದಂಗೆ. ನೋಡ್ರಿ, ರೆಡಿ ಆದ್ರೆ ಹ್ಞೂ ಹ್ಞೂ ಹಲ್ ತಿಕ್ಕಂಡ್ರಲ್ಲೇನ?
ಆರಂಗ್ಯಾಮ.
ತಿಕ್ಕೋಗುವ.
ಈಗ ತಿಕ್ಕೊಂತೀನಿ ನಾ.
ಅವ್ರ ಹತ್ಕೆಲ್ಲ ಹಿಂಗೆ ಬಂದ್ಬಿಡ್ತಾರಂತ ಗಡ್ಯಾಗ.
ಹಾಂ, ಬರ್ಂತ ಹತ್ಕೊಂಡ ಬಂದ್ಬಿಡ್ತಾರಂತ್ರಿ ಈ ಕಡೆ ರೀ.
ಹ್ಞೂ, ಬರ್ತಾರೆ.
ಅರ್ಶಿಯಾ ಓಡ್ನಿ.
ಅಂದ್ರೆ ಗಾಡಿ ಅಲ್ಲೇ ನಿಂತೈತೆ ಅಂತನ್ರಿ.
ಅಲ್ಲೇ ಬಂದತ್ತಂತ ಸಾಮಾನು
ಹ್ಞೂ
ನೇನಿ.
ಇಡಕತ್ತಾಗ.
ಹ್ಞೂ ಹ್ಞೂ ಹೇಳಿ ತಗೋರಿ. ನಿಮ್ಮ ಅಬ್ಬ ಎಲ್ಲಿ ಹೋದ್ರು ನೋಡಿ ಮಾರಿಪ, ಮತ್ತೆ ಅವ್ರು ಹುಡ್ಕದ ಆಗ್ಬಾರ್ದು. ಯಾರ್ದದು ಓಡ್ನಿ ಯಾರಿಪ್ಪ?
ಅದೇ ಓಡ್ನಿ ಅಲ್ಲದ ಡ್ರೆಸ್ ಅದು.
ಹ್ಞೂ
ಬಾ ಮಮ್ಮಿ.
ಹೋಗೋಣ.
ಹ್ಞೂ.
ಎಲ್ಲಾರು ಹೋಗ್ಯಾರಾಗ್ಲಿ. ನಮ್ಮಮ್ಮ ಅಂತ ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಾರ ಈಗ. ಅಲ್ಲಿ ಬ್ಯಾಗ್ ಐತಿ ಮೈ ಇನ್ನೊಂದಲ್ಲಿ ಒಳಗೆ.
ಹ್ಞೂ, ತೊಗೊಂಬರ್ತೇನೆ. ಮತ್ತೆ ಹಂಗೆ ಹೊಂಟೆಲ್ಲಿ.
ನನಗೆ ನೆನಪೇ ಇಲ್ಲ, ಹಿಂದೈತೆ ನೋಡೋದು.
ಹ್ಞೂ ಹ್ಞೂ, ತೊಗೊಂಬರ್ತೇನೆ ತಗೋ.
ನೋಡ್ರಿ, ಇಲ್ಲಿ ಬಂದು ಕುತ್ಕೊಂಡಿವ್ರಿ ನಾವು. ಇನ್ನೂ ಗಾಡಿ ಬಂದಿಲ್ಲ ರೀ. ಅಂದ್ರೆ ನಾವು ನಮ್ಮ ಇವರು ಸಹನಾರ ಕೂಡಿ ಹೋಗಾಕತ್ತೀವಿ ರೀ. ಎರಡು ಫ್ಯಾಮಿಲಿಯವ್ರು ಕೂಡ ಹೋಗಾಕತ್ತೀವಿ. ಮತ್ತು ಸಾನಿಯಾ ಯಾಸ್ಮಿನ ಬರಾಕತ್ತಾರ, ಮತ್ತೆ ಇಬ್ರು ರೀ. ಅಷ್ಟು ಕೂಡ ಹೋಗಾಕತ್ತೀವಿ. ಬಂದ್ರಂತೇಳಿ ಸಾಯಿನಗರದಾಗ ಅದಾರಂತ್ರಿ. ಇಷ್ಟೊತ್ತಂತ ಹೇಳಿದ್ರೆ ನಂದು ಅಡುಗೆ ಆಗ್ಬಿಡ್ತೈತೆ ನೋಡ್ರಿ ಪಾಗಲ್ಗೆ. 6 ಗಂಟೆಗೆ ಗಾಡಿ ಬಂತು ಗಾಡಿ ಬಂತಂದ್ರೆ ಅವ್ರ ಇಷ್ಟೊತ್ತನ ಮಾಡಿದ್ರಿ, ಲೇಟ್ ಮಾಡಿದ್ರಿ. ಏ ಆಸಿಪ ಚೂ ಸುಮ್ಕೊಂದ್ರ. ನಮ್ಮ ಆಸಿಪಂದು ಒಟ್ಟ ಹುಡುಗರ ಜೋಡಿ ಇದ್ದಿದ್ದಾರಿ ಒಂದು.
ಇವಾಗೆಲ್ಲ ಗಾಡಿ ಬಂತ್ರಿ. ತಡಿ ಮಮ್ಮಿ, ಇದು ಇಡ್ತೇನಿ ಬ್ಯಾಗ್. ಬ್ಯಾಗ್ ಅದು ಹಿಡ್ದತೇವ ತಡಿ. ಹಾಂ.
ತುಂಬೈತ್ರಿ ಎಲ್ಲ. ಅಪ್ಪ ನಾಲ್ ಕುಂದ್ರಂಬರ್ರಿ, ಅಲ್ಲಿ ಕುಂದ್ರಂಬರ್ರಿ, ನಡಕ್ರಿ ಬರ್ರಿ, ಅಲ್ಲಿ ಕುಂದ್ರಂಬರ್ರಿ. ಚಡ್ತು ಚಡ್ ಬರ್ಬಾರ್ದು. ಪಪ್ಪಾಜಿ ಬೇಟಮ್ಮ ಚಡೋ.
ಅರ್ಶಿಗೆ
ಕರೆಕ್ಟ್ ಆತಿಲ್ಲ ಈಗ ಎಲ್ಲರಿಗೆ. ಇವ ನಿಮ್ಮ ಚಾಚಾ ಬೇಕತ್ರ ಅವ್ರ ಕಾಲ್ ಮ್ಯಾಗ ಕುಂತೀನಿ ಅಂತ ನಾನು.
ಫೋನ್ ಪೇ
ಇವ್ರ ಕಾಲ್ ಮ್ಯಾಗ್ರಿ.
ಫೋನ್ ಪೇದಾಗ ಹೋಗಿ ನನಗೆ ಹಾಯ್ ಅಂತ.
ಇಲ್ಲಿ ಪೆಟ್ರೋಲ್ ಬಂಕ್ ಕಡೆ ಬಂತ್ರಿ ಗಾಡಿ.
ಸುಲ್ತಾನ.
ಪೆಟ್ರೋಲ್ ಬಂಕ್ ಕಡೆ ಬಂದ್ ಪೆಟ್ರೋಲ್ ಹಾಕಿಸ್ಕೊಂಡ್ ಹೋಗೋದ್ರಿ ಈಗ.
ನಾವಾಗ ಏನ್ ಭಾಳ ಕುಡಿತೇವಿ.
ಇವರಿಬ್ರು ಅಲ್ಲಿ ಮುಂದ್ ಕುಂತಾರ್ರಿ.
ಕುಂದ್ರಾಕಾಗ.
ಇಲ್ಲಿ ಪಪ್ಪಾಜಿ ಯಾರಿ ಪರಿ ಅಲ್ಲಿ ಹಿಂದೆ ಎಲ್ಲಾರು ಕುಂತಾರ್ರಿ.
ಇವ್ರು.
8-10 ಮಂದಿ ಹೊಂಟ್ರಿ. ಅಯ್ಯೋ,
ಎದಕ್ರಿ?
4 3 ಮಂದಿ 10 ಮಂದಿ ಕುಂಟ್ರಲ್ಲಿ ಇವರು. ನೀವು
10 ಮಂದಿ ಕುಂದ್ರಲ್ಲ ಎಷ್ಟು ಮಂದಿ ಆದ್ರಿ?
ಹತ್ತು ಬಂದು ಕೂದ್ರು.
ಕರೆಕ್ಟ್ ಆಗೈತೆ ಅಲ್ರಿ?
ಮೂರ ಮಂದಿ ಅವರು
ನಮ್ಮ ಮನೆಯವ್ರ ಮ್ಯಾಗ ಹಚ್ಬಿಟ್ರ ನಿಮ್ಮ ಮಕ್ಳು ಇಬ್ರು ಕುಡ್ಕೊಂಡವ್ರನ್ನ.
ಹೌದ್ರಿ, ನೀರಿನ ಕಟ್ಟಕ ತಗೊಂತಾರ ಹೆಂಗ್ ಚಂದ ಏನ್ ಅದ.
ನೀವ್ ಎಷ್ಟ್ ಚಂದ ಮಕ್ಕದ ಮ್ಯಾಗ ನಗಿ ಬಂದ್ಬಿಡತ್ತಲ್ರಿ ನಿಮಗ. ನಿಮ್ಮ ಮಕ್ಳು ಮಾಡೋ ಕೆಲಸ ಎಲ್ಲ ಪರ್ಫೆಕ್ಟ್ ಆಗಿರ್ತಾವ ಅಂತ ನಗಿರಿ ಅವ್ರಿಗೆ.
ಅಲ್ರಿ, ನಿಮ್ಮ ಮನೆಯವ್ರು ಮಾಡಕ್ಕೆ ನೋಡಲ್ಲ ಗುಸಿ ಹಿಡ್ದಾನ.
ನಿಮ್ಮ ಅಣ್ಣಾರ ಏನ್ ಮಾಡಕ್ಕಾಗಲ್ರಿ, ಎಲ್ಲಿ ಒಂದೊಂದ್ ಒಂದ್ ಹಾರ ಬೀಳ್ತಾವ ನೋಡ್ರಿ ಅವ್ ಚೀಲೆಲ್ಲ.
ಎಲ್ಲಿ ಹೋಗ್ತಾಳೆ ನಮ್ಮ
ಮ್ಯಾಗ ಎಲ್ಲ ಕೊಟ್ಟಾರೆ ಅವ್ನ ಬ್ಯಾಗ್, ಅಲ್ಲಿ ಕುಂದ್ರಾಕ್ ಜಾಗ ಆಕತ್ತಿಲ್ಲ ಅವ್ರಿಗೆ. ಅದು ನಮ್ಮ ಮನೆಯವ್ರು ಕೊಟ್ರಿಪ್ಪ, ನಮ್ಮ ಮನೆಯವ್ರು ಕರೆಕ್ಟಾಗಿ ಕಟ್ಟಾಕ್ ಬರಲ್ಲ ಏನಿಲ್ರಿ. ಕಟ್ಟಾಕತ್ತೀರನ್ರಿ? ಅದು ಇದು ನಳ ನೋಡ್ರಿ, ನಳ ಮ್ಯಾಲ್ ಮಾಡ್ರಿ ಅದನ್ನ. ರೀ ಕ್ಯಾನಿನ್ ನಳ ಈಗ ಮಾಡಿದ್ರಿ ನೀವು ಮ್ಯಾಲ್ರಿ, ಹೌದಿಲ್ಲ? ಮುರಿತಾ ನೋಡ್ರಿ ಅದು. ನಾ ಅದ ಹೇಳಾಕತ್ತೀನಿ ನೋಡ್ರಿ, ನಮ್ಮ ಫ್ರೆಂಡ್ಸ್ ಇದ್ರಾಗ ನಮ್ಮ ನೀರು ಕಟ್ಟಾಕ್ ಬರಲ್ಲ ಬಿಡಾಕ್ ಬರಲ್ಲ, ನಳ ಕೆಳಗೆ ಹಾಕಿ ಅದನ್ನ ಮ್ಯಾಲೆ ಡಬ್ಬಿ ಇಟ್ಟಾರ ಇವ್ರು. ಬಗ್ಸ್ಯಾರ ನೋಡಪ್ಪ, ನಳ ಕೆಳಗ್ ಮಾಡ್ಯಾರ ಅದನ್ನ, ಹತ್ತಿಕ್ಕೆ ಕಟ್ಟಾಕತ್ತಾರ. ನೀರ್ ನೀರ್ ಹಾಕತ್ತಗರಿ, ಅದೇನ್ ಸೊರಾಕತ್ತಂದ್ರ
ಹಾಗರ್ಸಿ
ಹೋಲೆ ಕರಿತಾರ ಪುಪ್ಪ. ನೋಡ್ರಿ ಇಬ್ರು ಹತ್ತಿ ಸಸಿ ಪೋಸ್ ಕೊಡಕತ್ತಾರಿ. ನೀವು ಒಂದ್ ದೊಡ್ಡ ಗಿಡ ಕರ್ಸಿ ಪುಪ್ಪ ಸಣ್ಣ ಗಿಡ ಹಿಡ್ಕೊಂಡಾರ.
ಸಾಕು ತಗೋರಿ, ಹೋಗೋದ್ ಬರ್ರಿ.
ಇಲ್ಲಿ ನೋಡ್ರಿ, ನಾವ್ ಆಗಲ್ಗಿದು ಕಲ್ಗಟ್ಟಿಗೆ ಬಂದಿವ್ರಿ. ಈಗ ಕಲ್ಗಟ್ಟಿಗೆ ಎಂಟ್ರಿ ಕೊಟ್ರಿ ನೋಡಿ, ದೊಡ್ಡದೈತ್ರಿ ಕಲ್ಗಟ್ಟಿಗೆನ. ಇದು ಕಲಘಟಗಿ ದಾಟಿ ಇದಕ್ಕ ಸಾತು ಸೈದಕ್ ಹೋಗೋದನ್ರಿ. ಸಾತು ಸೈದಕ್ ಹೋಗಿದ್ವಲ್ರಿ ನಾವು ಕಲಘಟಗಿ. ಇನ್ನು ಬರೇ ಕಾಡ ಕಾಡ ಹತ್ತೈತ್ರಿಪ್ಪ. ಇನ್ನ ಕಿರುವತ್ತಿ, ಹಾ ಹಾ ಕಿರುವತ್ತಿ ಅಂತ ನೋಡ್ರಿ ಪಾಪ.
ಮಾಮಿ ಹೆಂಗೆ ಪಂಚರ್ ದುಕಾನ್ या हमारा दोस्त का गाड़ी पंचर कराए थे मैं यहाँ चलेगा गिर गया पंचर गाड़ी.
ಹಾ ಹಾ ಇಲ್ಲೇ ಮೊನ್ನೆ ಹೋಗೋ ಮುಂದೆ ನೀವು.
ಮೈನಸ್ ಹೊಡೆದಿಲ್ಲ ನಾವು, ನೋಡ್ರಿ ಮೈನಸ್ ಹೊಡೆದಿಲ್ಲ ನಾವು.
ಹ್ಮ್
ಇಲ್ಲಿ ಡ್ಯೂಟಿ ಮಾಡ್ತಿದ್ ನಾವು, ನಾ ಕಾರವಾರ ಡ್ಯೂಟಿ 2002ದಾಗ.
ಹ್ಮ್ ಎಲ್ಲಾ ಮಾಡ್ಬಿಟ್ರಿ ಬಿಡ್ರಿ ನೀವು, ಎಲ್ಲಾ ಕಡೆ ಮಾಡಿರಿ ಡ್ಯೂಟಿ ರೀ.
ಎಲ್ಲ ಕಡೆ क्या चले मम्मी?
ಹಾ, ಇಲ್ಲಿ ಮಾಡ್ಸ್ಕೊಂಡ್ ಹೋದ್ರಪ್ಪ.
हाँ
ಎಲ್ಲಾಪುರ ಅನ್ಮನ ಇದು ಅದ ಏನ್ ಒಳಗ್ ಸಿಟಿ ಐತೆ ನಾನು ರೋಡಿಗೆ ಸಿಟಿ ಐತೆ.
हाँ. ಸಿಟಿ ಒಳಗೆ ಕಡೆ ಇದ್ರ.
ಹೌದನ್ರಿ? ಹ್ಮ್ ಹ್ಮ್ ಯಲ್ಲಾಪುರ ದೊಡ್ಡ ಊರು ಅದು.
ಈ ಕಡೆ ಇದ್ರ ಸಿಟಿ ಅದು ಕಡೆ ಕಡೆ ಇದ್ರು ಕಮ್ಯುನಿಟಿ ಕಡೆ.
ಹೌದಾ? ಹಾ ರೀ. ಏನೋ ಫಾಲ್ಸ್ ಭಾಳ ಅಂತ್ರಿಪ್ಪ ಈ ಕಡೆ. ಯಲ್ಲಾಪುರ ಸೈಡ್ ಫಾಲ್ಸ್ ಭಾಳ ಅದಾವ ಅಂತನ್ರಿ
ಪಾರ್ವತಿ ಫಾಲ್ಸ್ ಅದು.
ये वहाँ का दोस्त
ನಮ್ಮನ್ನ.
ಅದು
है चुप
ನಾವ್ ಒಂದ್ ಫಾಲ್ಸ್ಗಿನ ಹೋಗೇ ಇಲ್ಲ ರೀ.
ದೀಪ್ ಹೋಗಲ್ಲ.
नहीं है
ನಮ್ಮ ಮರ್ಷಿಯಾಗ ಒಂದ್ ಹೊಟ್ಟೆ ಬಿಡೋದೇನ್ರಿ, ವಾಮೇಟಾರ ವಾಮೇಟಾರ ಅನ್ನಕತ್ತಾಳ್ರಿ ಈಕಿ.
वो भी बहुत है।
ನಾರ್ಮಲ್ ಹೊಡೆದಿಲ್ಲ ಫೋಟೋ
ಬಾಳೆಹಣ್ಣು ಇದ್ದು ಅಂದ್ರೆ ಕೊಡ್ರಿ ಆಕಿಗೆ. ಏನಾತ್ ಸುಲ್ತಾನ, ಏನಾಯ್ತೆ? ನೀರ್ ಬೀಳಾಕತ್ವ ಇವಾನ ಅಲ್ಲಿ ನೀರ್ ಬೀಳಾಕತ್ತ.
ಆಮೇಲೆ
ನಮ್ಮ ಮನೆಯವ್ರು ಹೇಳ್ರಿ ನಾನು ಎಲ್ಲಿ ಇದನ್ನ ನೋಡ್ರಲ್ಲಿ ನಳ ಇಳ್ದಂಗ ಆಕೈತ್ರಿ ನೀರ್ ಇಲ್ಲಿ
वो कमाई के पास
नहीं रे
ಮುಂದ ಇದಿರಿ.
रस्ते में ಪುಪ್ಪು, ಏ ಪುಪ್ಪು,
ಎಲ್ಲಿ ಹೋಗೋದ್ ನೋಡ್ರಿ, ಎಲ್ಲಿ ಹೋಗೋದ್, ಬರ ಬರ ನೋಡ್ರಿ. ಹಾ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ ಮೇಡಮ್ಮ, ಹಂಗ ಮಾಡನ್ರಿ. ಹೊಟ್ಟೆ ಬಾ ಹಸ್ಬೆಂಡ್ ಆಕಿಗೆ. ಉಪ್ಪಿಟ್ರ ಮಾಡ್ಕೊಂಬರಕ್ ಬರ್ತಾನ ಒಂದ್ ಅರ್ಧ ಕೆಜಿ.
ನಾಷ್ಟ ಮಾಡ್ಕೊಂಡ್.
ಹ್ಞೂ ರೀ.
ನಾಷ್ಟ ತುಟ್ಟಿದ್ರಿ ಇಲ್ಲ, ನಾಷ್ಟ ಮಾಡ್ಕೊಂಡ್.
ಹಾ, ನಾಷ್ಟಾ ತುಟ್ಟಿ ಐತ್ರಿಪ್ಪ, ಇವ್ ಕೇಳವಲ್ರಲ್ರಿ. ಯಾಕೆ ಮುನ್ನ ಹಿಂದ ಹೋಗ್ಬಿಟ್ಟ?
2000 3000 ಬೇಕು ನೋಡ್ರಿ.
ನೋಡ್ರಲ್ಲಿ, ನಾಷ್ಟಾ ಮಾಡಕ 2000 3000 ಬೇಕಂತ್ರಿ. ಇಲ್ಲಿ ಹೊರಗಡೆ ನಾಷ್ಟಾ ಮಾಡೋದು. ನಮ್ ಸುಲ್ತಾನ್ ಬಂದ್ರಿ ಮುಂದ. ಅವು ಬಾಟ್ಲಿ ಸೊರಾಕದ್ದು ಏನ್ ಡಬ್ಬಿ ಸೊರಾಕದ್ದು ಸುಲ್ತಾನ್ ನೋಡ್ಬೇಕಿಲ್ಲ, ಇದ ಸೊರಾಕತ್ರಿ.
ಮತ್ತ ಅರ್ಧ ನೀರ್ ಖಾಲಿ.
ಬರ್ರಿ ಹತ್ರಿ.
ಮುನ್ನ ಬಂದ್ ಕರ್ ಬಿ.
ಇದು ಬಂತ್ರಿಪ್ಪ ಹಿಂಗ ಒಳ್ಳದ ಒಳ್ಳದ್ರ ಇನ್ ರೋಡ್ ಇದು. ರೋಡ್ ಘಾಟ. ನಿದ್ ಬರಕತ್ತ ಮತ್ ಹಂಗ್ ಮಾಡ್ರಿಪ್ಪ ಮಕ್ಕೊಂಡ್ರಿ. ಹುಬ್ಳಿಲಿಂದ ಈ ಹೋಟೆಲ್ ಹುಡುಕಿ ಅಂತ ಬಂದಾರೆ ಅಮ್ಮ. ಅಂದ್ರೆ ನಾವು ಫಸ್ಟಿಗೆ ಇದಕ್ಕೆ ಹೋದಾಗ ನಾವ್ ಇಲ್ಲಿ ಬಂದಿದ್ವಿ ಹೋಟೆಲ್ ರೀ, ಅದ ಹೋಟೆಲ್ ಹೋಗೋಣ್ರಿ ಅಂತ ಹೇಳಂದ್. ನಮ್ ಸುಲ್ತಾನ್ ಅಂತ ಲೊಕೇಶನ್ ಹಾಕಿದ್ನ ಏನೈತೆ ಗೊತ್ತಿಲ್ರಿ. ಗಾಡಿ ಬಂದ್ ಐತ್ರಿ ನಮ್ದು ಇಲ್ಲಿ. ಇಲ್ಲಿ ಐತಿ ನೋಡ್ರಿ ನಮ್ಮ ಹೋಟೆಲ್. ಈಗ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡ್ಕೊಂಡು ಮತ್ತೆ ಮುಂದೆ ಪ್ರಯಾಣ ಮಾಡೋದ್ರಿ. ಎಲ್ಲಿ ಹೋಗೋ ಸುಲ್ತಾನ? ಮುನ್ನ, ಮುನ್ನ ಯಾವ ಪ್ಲೇಸ್?
ಮುರುಡೇಶ್ವರ, ಗೋಕರ್ಣ.
ಮುರುಡೇಶ್ವರ ಗೋಕರ್ಣನ?
ರೈಟ್ ಹಾಕೈತ್ ನೋಡು ಮಮ್ಮಿ.
ಇದ ಮುರುಡೇಶ್ವರ ಅನ್ರಿ? ಹೌದನ್ರಿ, ಇದ ಮುರುಡೇಶ್ವರ ಅಂತಲ್ರಿ, ಇದ ಮುರುಡೇಶ್ವರ ಅಂತ್ರಿ. ಒಳಗೆ ಹೋಗ್ಬೇಕನ್ 15 ಕಿಲೋಮೀಟ್ರ್. ಹಾಂ ಹಾಂ, ಬರ್ರಿ.
ಹಾಗೆ ಅಕ್ಷಿಕಾ ಇದೆ ಕರ್ಕೊಂಡ್ ಬರೀ.
ಹೊಟ್ಟೆ ಭಾಳ ಸತೇನ? ಅರ್ಶಿ ನೋಡ್ರಿ, ಅರ್ಶಿ ವಾಮಿಟ್ ಮಾಡಕತ್ತ. ನೋಡೇ ಇಲ್ಲ ಅವ್ರು, ನಾನು ನೋಡೇ ಇಲ್ಲ ನಾನು. ಬರ್ರಿ, ಬಂದ್ರಿಪ್ಪ.
ಪಕಡ್ಯಾ.
ಏನಾತ ಅರ್ಶಿ? ಈ ಅರ್ಶಿಯನ್ ಮಕ ನೋಡ್ರಿ ಇಲ್ಲಿ. ಕೈ ಕಾಲ್ ಮುಖ ತಕೊಂಬರೋಕಿಲ್ಲ, ಬರಲಿಲ್ಲ ನೀವು ಮೂರ್ ಮಂದಿನ ಹೋಗಿ ಬರ್ತೀರ?
ನಾ ಮತ್ತ ಕೊಟ್ಟಿ
ಆರ್ಡರ್ ಕೊಟ್ರಿ ನಾಗಲಿ ನೀವು. ನೀ ಏನ್ ತಗೊಂಡಿರಿ ಅರ್ಶಿಯ? ನೀವು ನೀವಪ್ಪ
ಇಬ್ರಿಗೆ.
ಏನ್ ತಗೊಂಡ್ ತಿನ್ನಾಕತ್ತೀರಿ ನೀವು ಆಗಲಿ?
ಪ್ಲೇನ್ ದೋಸೆ, ಪ್ಲೇನ್ ದೋಸೆ, ಖಾಲಿ ದೋಸೆ ಅಲ್ಲ, ಪ್ಲೇನ್ ದೋಸೆ, ಮಸಾಲೆ ದೋಸೆ ಅದ್ರ.
ಸಿರಾ ಬರಾಕತ್ತಾರ ಬರಾಕತ್ತಾರ.
ಇವ್ರೇ ಒಂದು ಮಸಾಲೆ ದೋಸೆನಾ?
ಹೋಟೆಲ್ ಇದು ಮೇನ್ ರೋಡ್ಗಿನ ಐತಿ ಇದು, ಬೈಪಾಸ್ ರೋಡಿಗಿನ ರೀ. ಚೆನ್ನಾಗೈತಿ ಹೋಟೆಲನ್ನ. ಒಮ್ಮೆ ಬಂದು ಹೋಗಿದ್ದೆ.
ಗೋಕರ್ಣ ಬಸ್ಸಿಗ ಗೋಕರ್ಣ ಬಸ್ ಗೋಡೇಶ್ವರ ಬಸ್.
ಆ ಮುರುಡೇಶ್ವರ ಅಂತ್ರಿ ಇದು. 15 ಕಿಲೋಮೀಟ್ರ್ ಒಳಗೆ ಹೋಗ್ಬೇಕಂತ್ರಿ ಈ ಹೋಟೆಲಿಗೆ ರೀ. ರೋಡ್ಗೆ ಐತಲ್ಲ, ಚಂದ ಐತ್ರಿ ಹೋಟೆಲ್ ಇದು ಮಸ್ತ್. ದೋಸೆ ಹೇಳಿದ್ರಿ ಎಲ್ಲರಿಗೂ, ದೋಸೆ ಬರಾಕತ್ತ.
ಅಜ್ಜಿ ಅಜ್ಜಿ ಅಜ್ಜಿ.
ಇಲ್ಲಿ ಇಷ್ಟ ನಾವೆಲ್ಲ ಎತ್ತಿ ಕೊಡ್ತೀವಿ, ಸುಮ್ಮ ಕುಂದ್ರಿ ನೀವು. ಇಟ್ಟು ಹೋಗಿಲ್ಲ ಅವ್ರು ಪಾಪ, ಮತ್ತೆ ಬೇಜಾರು ಮಾಡಬಾರ್ದು ಅವ್ರಿಗಿನ ತಗೊಂಡ್ ಹೋಗೋರ್ಗುನ.
ಎಲೆ ಮತ್ತು ಕಾಮ ಏ ಕಾಮ ಕಾನೂನು ಮತ್ತು
ನಮ್ಮ ಸುಲ್ತಾನ್ ಇಲ್ಲಿ ಕುಂತಾನ್ರಿ. ಅರಿಪ ದಾಸ್ ಬಂತ ನಿಮ್ಗೆ? ಮಸ್ತ್ ಅದಾವ? ಹೌದಾ? ಚಟ್ರ ಸೂಪರ್ ಅದಾವ. ತಿನ್ರಿ ತಿನ್ರಿ. ನಮ್ಮ ಪಪ್ಪಾಜಿಯವ್ರು ಬನ್ಸ್ ತೊಗೊಂಡಾರ, ಬಂದ್ ತೊಗೊಂಡ್ರಿ. ನಿಮ್ದಿನ ದಾಸ್ ಬಂದಲ್ರಿ? ನಿಂದಿಲ್ಲ ಇನ್ನ? ಇವ್ರು ತಿನ್ನಾಕತ್ರ.
ಐದರಲ್ಲಿ 10 ಹೇಳಿದ ಸಾಕ ಮತ್ತೆ ಬೇಕಾ? ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಮತ್ತೆ ಯಾರಿಗೆ ಬೇಕು ಅವ್ರಿಗಾ?
मेरा एक बोलो मम्मी.
ಕುಡಿತೇನ್ಮ ನೀನು?
क्या पीते सनो?
ಏನೋ ಮಾತಾಡಕತ್ತಾರ ಅಕ್ಕ ತಂಗಿ, ಅದಕ್ಕೆ ನಾನು ಸೈಲೆಂಟಾಗಿ ವಿಡಿಯೋ ಹಿಡ್ದೀನಿ ರೀ. ಕುಂತ್ರಿ ಅಲ್ಲಮ್ಮ, ಕೊಡಕತ್ತಾರ ಬರ್ಲಿ ಅವ್ರು. ಅದಾರ ಬರ್ರಿ ಇಲ್ಲಿ ಕ್ಯಾಶಿಯರ್ ರೀ.
तुम्हें क्या कर रहे थे? हमें छोड़ने में
ಮತ್ ನೋಡ್ರಿ ಪುಪ್ಪರ್ ಹೋದ್ರು ಒಳಗ್ರಿ, ಅವ್ರೇನ್ರ ಕೊಡ್ಲಿ ನಾ ಕೊಟ್ಟು ಬರ್ತೇನೆ ಅಂತಂದು.
थे।
ನೋಡ್ರಿ ನಾವು ನಾಷ್ಟ ಮಾಡಿ ಹೋಟೆಲ್ ಮುಂದೆ ಪೋಸ್ಕೊಳಕತ್ರಿ ಎಲ್ಲಾರು. ನನ್ನ ವಿಡಿಯೋ ರೀ, thank you ರೀ. ಎಷ್ಟು ಚಂದ ನಿಂತೀರಿ ಎಲ್ಲಾರು.
Welcome ರೀ, welcome.
ಯಾವಾಗ ಇಂಗ್ಲೀಷ್ ಕಲ್ತ್ರ? ಅಮ್ಮ ಕಲ್ಸಿದ್ರನ್ರಿ? ಯಾಕಂದ್ರ ಅಮ್ಮ ಬಂದಿರ್ತಾರ್ರಿ, thank you thank you ಅಜ್ಜಿ ಅಂತಾರ. Thank you ಅಂದ್ರೆ ಏನ್ ಅನ್ಬೇಕ್ರಿ ಅಂತಾರ, welcome ಅನ್ಬೇಕ್ರಿ ನೀವು ಅಂತಾರ್ರಿ ಅಮ್ಮಾಗ. ಹೋಗಮ್ಮ ಮಾಡ್ರಿ ಬಾ.
ಹಲೋ ಬೇಟಿ,
ಅರ್ಬಿ ಎಲ್ಲ ಬಂದ್ರಿ
ಹಲೋ ಇರು.
ಎಲ್ಲಾರು ರೆಡಿ ಒಳಗ ಬಂದಾರಿ ಅವ್ರ.
ಅದಿತಿ ಕ್ಯಾಮೆ
ಹೋಗಿ ಎತ್ತಿ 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 ಸಮುದ್ರದ ಹೋಗಿ ಅಂತ ನೋಡ್ರಿ ಈಗ ಅವ್ರನ್ನ.
ಅಯ್ಯೋ ಅಯ್ಯೋ, ಅಭಿ ಅನ್ನಕ್ಕೆ ವಾಪಸ್.
ಹಾ, ಏ ಹಂಗಿಲ್ಲ, ಈಗ ತಿಂದಿವಲ್ಲ ಹೊಟ್ಟೆ ತುಂಬೈತಿ.
ಮತ್ತೊಂದ್ ಬಂದ್ ಮತ್ತೊಂದ್
ಈಗ ಮತ್ತ್ ಸಮುದ್ರ ಹೋಗೋದು, ಆಮೇಲೆ ಹೊಟ್ಟೆ ಹಸಿತೈತಿ. ನೀ ಹೊಟ್ಟೆ ಹಸಿವು. ಭಾಳ ಆತ್ಪ ಇದು. ಆ ಹೆಣ್ಣು ಹುಡುಗ್ರು ಹೇಳ್ತಾನ್ರಿ, ಚಾಯ್ಸ್ಕೊಂಬರ್ಲಿ ಗಾಡಿ ಹೊಡಿತೀನಿ ಅಂತಂದ. ಬಾ ಪೋಸ್ಟ್ ಮಾಡೋದಂದ್ರ ಹಂಗಿರ್ಬಾರ್ದದ.
1415 ತುಂಬಂದೆ ನಾನ ರೀ.
ತುಂಬಿದೇನ ನೋಡ್ರಿ, ಬಿಲ್ ತುಂಬಿದಾನಂತ್ರಿ 1415 ರೂಪಾಯಿ. ಚಲೋ ಆತ್ ಬಿಡು ಸುಲ್ತಾನ. ಮತ್ ನೀ ಬಾ ಅಂದ್ಕ ಬಂದೀವಪ್ಪ ನಾವು, ಹೌದಿಲ್ಲ?
आगे पीछे जाक ಗಾಡಿ.
ಅಗ್ಗೆ ಪಿಚ್ಚ ಚಾಕ್ ಚುಣಾಕಂತ ಕೈ ಕೆಳಗ ಸಾಕ. ಅರೇ ಹತ್ತಿರ ಮಲ್ರಿ ನೀವು, ಮತ್ ಹತ್ ನಡ್ರಿ. ಆಕೆ ಆರಿಪ ಕಿಟಕಿ ಕುಂದ್ರ ಅಂತ ಸಲ ನೀವು ನಡ್ರಿ. ಆರಿಪ ಕಿಟಕಿ ಕುಂದ್ರ ಅಂತ ಸಲ ನೀವು ನಡ್ರಿ. ಈಗ ಅಲ್ಲಿ ಬಜಾರ್ ಕಡೆ ನೀವು ನಡ್ರಿ ಈಗ.
ಚಾಚಿ ಬೋಲ ಬಾಲ ಖಿಚ
ಕೋನ ಏ ಹಂಗ ಮಾಡ್ಬೇಡ, ಸುಮ್ ಕುಂದ್ರ.
ಜಾಗ ಬೋಲ ಕಿಚ.
ನೀರಮ್ರಿ
ಹಾ, ತಾ ಬರ್ತೈತದ ನೋಡ್ರಿ.
ಇಲ್ಲ ಅಂತೇಳಿ ಅಂದ ಕರ್ಕೊಂಬರಕೈತ್ರಿ ಅಪ್ಪ.
ಹೌದ್ರಿ.
ಸುಮ್ನೆ ಇರುತ್ತಂದ್ರ
ಹಾ.
ಹಚ್ಚತದೆ. ಹತ್ರಿ ನೀವು, ಬರ್ಬರ್ ಹತ್ರಿ.
ಐತ್ ನೋಡ್ರಿ ಬಸ್ ಸ್ಟ್ಯಾಂಡ್.
ಕುಮಟಾ ಅನ್ರಿ ಇದು?
ಇಲ್ಲೈತ್ ನೋಡ್ರಿ ಬಸ್ ಸ್ಟ್ಯಾಂಡ್
ಈ ಕಡೆ ಐತೆ. ಹಾ, ಬಸ್ ಸ್ಟ್ಯಾಂಡ್ ಅನ್ರಿ ಅದು?
ರಿಪೇರಿ ಅದ. ಆಟೋ ಸ್ಟ್ಯಾಂಡ್ ನೋಡಿ, ಆಟೋ ಸ್ಟ್ಯಾಂಡ್.
ಆಟೋ ಸ್ಟ್ಯಾಂಡ್ ಅಂತ್ರಿ ಅದ? ಹಿಂದೆ ಬಸ್ ಸ್ಟ್ಯಾಂಡ್ ಐತಿ. ಹಾ,
ಬಸ್ ಸ್ಟ್ಯಾಂಡ್ ಐತ್ರಿ.
ಇದು ಬಸ್ ಸ್ಟ್ಯಾಂಡ್ ಹಿಂದೆ ಐತೆ ಅಲ್ಲಿ ಇಲ್ಲಿ.
ಹೌದೌದು. ಹ್ಞೂ, ಕುಮಟಾ ಐತಿ ಅಲ್ರಿ. ಕುಮಟಾ ತೆಂಗಿನಕಾಯಿ, ಕುಮಟಾ ತೆಂಗಿನಕಾಯಿ ಅಂತ ಇಲ್ಲಿ ಇರ್ಬೇಕ್ರಿ ಅವು.
ಇಲ್ಲಿವರ್.
ಹಾ, ಹೌದ್ರಿಪ್ಪ. ಕುಮಟಾ ತೆಂಗಿನಕಾಯಿ ಅಂತೀವಲ್ಲಪ್ಪ ನಾವು, ಅವ ಚಲೋ ಅವ ಚಲೋ ಅಂತಿರ್ತೀವಿ. ಅಮ್ಮ ಅಂತ ತೆಂಗಿನಕಾಯಿ ತರಕ್ ಹೋದ್ರ ಕುಮಟಾದು ತೆಂಗಿನಕಾಯಿ ತಗೊಂಬರ್ಬ ಅಂತ, ಕೆಡಂಗಿಲ್ಲ ಅವು ಅಂತಂದು. ಕುಮಟಾ ತೆಂಗಿನಕಾಯಿ ಅಂತೀರಲ್ಲಮ್ಮ, ಇಲ್ಲಿವ ನೋಡಮ್ಮ ಅವು.
ಸರಿ.
ಸೇಂತೆ ನಾನು ಹಂಗ ಡೈಲಿ ಹಿಂಗಿರತ್ತೇನ್ರಿ ಅದು. ನೋಡ್ರಿ ಹೆಂಗೈತ್ರಿ.
हाँ नहीं तो बोल रहा, नहीं सुन रहा मैंने.
ಎಲ್ಲಿ ಚರ್ಮ?
वीडियो लेता हूँ मैं, लेता जा.
ಈಗ ಎಲ್ಲಿ ಹೊನ್ನಾವ್ರಿಗೆ ಬಂದ್ವಿ ನಾವು? ಹೊನ್ನಾವ್ರಿಗೆ ಬಂದ್ವಿ ನೋಡ್ರಿ. ಫುಲ್ ತೋಟ ತೋಟ ಇದನ್ನ. ಹಾ, ಹಿಂಗ ಹೋಗಿದ್ವಿ ಸುತ್ತ ನಾವು.
हाँ, वो सीधा जाको दुकान में
ಹೌದಾಳ, ಒಂದು ಬಟ್ಟೆ ಅಂಗಡಿ ಇದು ಮಾಡಕ್ ಬಂದಿದ್ವಲ್ರಿ ನಾವು, ಇಲ್ಲೇ ಬಂದಿದ್ರಿ ನಾವು. ಬಟ್ಟೆ ಅಂಗಡಿ ಅಡ್ವರ್ಟೈಸ್ಮೆಂಟ್ ಮಾಡಕ್ ಕರ್ದಿದ್ರು ನಮಗವ್ರು.
ಗುಡಿ ಇದು ಮಾಡಕ್ ಹತ್ತಿದ್ರ ಬಂದು.
ನಮ್ ಸ್ವಲ್ಪ ಸುಲ್ತಾನ ಜಲ್ದಿ ಗೊತ್ತಾಗುತ್ತೆ ನೋಡಿ, ನಮ್ಗಂತೂ ಗೊತ್ತಾಗಲ್ರಿಪ್ಪ ಎಲ್ಲಿ ಬಂದ್ವಿ ಎಲ್ಲಿ ಹೋದ್ವಿ ಅನ್ನೋದು ಗೊತ್ತಿದ್ ಆತ್ ನೋಡ್ರಿ ಅದನ್ನ. ಹಿಂಗ ಬಂದಿದ್ರು ನೋಡ್ರಿ ಮಾಮಿ ಅಂತ. ಇದು ಸಿಟಿ ಐತ್ ನೋಡ್ರಿ ಹೊನ್ನಾವರ ಅಂದ್ರನ ಅದಿಲ್ರಿ,
ಅದು ತಾಲೂಕು ರೀ.
ತಾಲೂಕ್ ಅನ್ರಿ ಇದು. ಮಾಹಿತಿ ಯಾಕ್ರಿ ಬೋಟ್ ಬೇಕಾಯ್ತು ನೈಕೆ ನಿಮಗ ಇದ್ರ ಖಾರ ಕೇರಳದ ಇದು ತೋರಿಸ್ತೀವಿ ಅಂತಂದು ಕರ್ಕೊಂಡ್ ಹೋಗಿದ್ರಲ್ಲ. ಯಾರ ಬಂತ ನೆನಪ? ಬೋಟ್ ನೋಡಿ ಎಷ್ಟು ಅದ, ಅಚ್ಚ ಕಡೆ ಈಚೆ ಕಡೆ ರೀ, ಜಗ್ಗದ ಬೋಟ್ ಕಾಣಿಸಲ್ರಿ ನಮ್ದ್ರೊಳಗ್ರಿ, ನಮ್ದ್ರೊಳಗ ಕಾಣಿಸಲ್ರಿ.
ಬೋಟ ಕಾಣುವಲ್ಲ, ಬೋಟ್ ಕಾಣುವಲ್ಲ ಇದ್ರಾಗ.
ಸ್ವಲ್ಪ ಜುಮ್ ಮಾಡ್ತೀನಿ ತಡ್ರಿ. ನೋಡ್ರಿ ಬೋಟ್ ಹಾಗೆ ಎಷ್ಟದ ನೋಡ್ರಿ, ಜಗ್ಗದ.
ಮಮ್ಮಿ ಹಣ್ಣದ ಬಾಲಿ ಹಣ್ಣದ ನೋಡ್ರಿಪ್ಪ ಇಲ್ಲಿ.
ಎಂತ ಹಣ್ರಿ ಇವ?
ಪ್ಯಾಲನ್
ಅವ್ರಿ ಅಚ್ಚ ಕಡೆದಲ್ಲ ಅವು.
ಏನ್ರೆ
ಹಾಪ
ಗೋಲ್ ಕರ್ನೆ ಕವ
ಅವು ಅವ್ರಿ
ಇವೇನ
ಅವು ಎಂತ ಅಂತ ಕೇಳಿದ್ರಿ ನನ್ನ. ಇವು ಎಂತ ಹಣ್ಣ ನೋಡ್ರಿ ಅವು?
ಏನಂತಪ್ಪ ಇಲ್ಲೇ ಪುಪ್ಪು
वो यहाँ का फेमस रिश्ता हो.
ಇವ
अच्छा है क्या?
ಇವು ಯಾವ ಹಣ್ಣು ನೋಡ್ರಿಪ್ಪ, ಕಮೆಂಟ್ ಮಾಡಿ ಹೇಳ್ರಿ. ನಮ್ಗಂತೂ ಗೊತ್ತಾಗತ್ತಿಲ್ರಿ, ಯಾಕಂದ್ರೆ ನಾವು ತಿಂದಿಲ್ಲ ಆ ಹಣ್ಣು.
आप पक्के.
ಇಲ್ಲ ಐತ್ ನೋಡ್ರಿ ಪಕ್ಯದಂದ್ರ. ಅದು
अम्मा को दाता को आना था.
ಇಲ್ಲದ ನೋಡ್ರಿ, ಮೆತ್ತಗದ ನೋಡ್ರಿ ಅಪ್ಪ,
ಬಡ ಕೈಕಿಲಿ
बड़ा नको कैसे?
ಇವು ಮೆತ್ತಗದ.
ಲೇಕ.
ನೋಡ್ರಿ ಅದನ್ನ ಕಾಡ್ ಹೆಂಗೈತ್ರಿ, ಬರೇ ಗಿಡನ ಗಿಡ ಗಿಡನ ಗಿಡ ನೋಡ್ರಿ. ಎಲ್ಲಿ ನೋಡ್ತೀರಿ ಅಲ್ಲಿ ಕಾಡ್ ಬರೀ.
तुम्हारा अब्बा कहते क्या तुम्हें अंदर पानी में
ಏಮನ್ನ ಇದೇನು ಕೇಳಿದೆ? ಟೈಮ್ ಐತೆ ಹೋಗೋಣಂತ.
ಹಡಗ ಕತೆ ಹಡಗ वहाँ है देखो, वहाँ एको पार्क एंड बीच कते वहाँ देखो
ಇಲ್ಲ ಐತೆ. ಯಾವ್ದು ನೋಡನ್ರಿ. ಇಲ್ಲೊಂದೇನ ಪ್ಲೇಸ್ ಐತೆ ನಾಕತ್ತಾರ ನಮ್ಮನ್ನ. ಏನೈತೇನ್ರಿಪ್ಪ? ಕಾಸರಗೋಡ ಅಂತಿದ್, ಕಾಸರಗೋಡ
eco park eco beach ಐತ್ ಮಮ್ಮಿ ಇದೆ.
ಬೀಚ್ ಐತೆನಾ?
ಹಾ, ಎಕೋ ಪಾರ್ಕ್ ಎಕೋ ಬೀಚ್.
ಹಾ ಹಾ ಹೌದು ನೋಡು.
ಹಿಂಗ್ ನೋಡ್ರೆ ನೀರ್ ಮಾಮಿ, ಹಿಂಗ್ ನೋಡ್ರೆ ಪಾರ್ಕ್.
ಈ ಕಡೆ ಬೀಚ್ ಐತಿ.
ಹಾ, ಎರಡು ಕಡೆ ಬೀಚ್ ಐತಿ.
ಹೌದನ? ಮುರುಡೇಶ್ವರಕ್ಕೆ ಬಂದಿರ್ ನಾವೀಗ. ಹಾ, ಅಲ್ಲಿ ಕಾಣಿಸ್ತದೆ ನೋಡಿ.
ಆಗ್ಬಿಡ್ತಾರಲ್ಪ.
ಒಳಗಿಲ್ರಿ ಈಗ, ಇಲ್ಲಿ ಪಾರ್ಕಿಂಗ್ ಮಾಡ್ಯಾರ.
ಹಿಂಗೋ ಹಿಂಗ್ ಬರುದ್ರ.
ಇಲ್ಲಿ ಪಾರ್ಕಿಂಗ್ ಮಾಡ್ಬೇಕ್ರಿ ಗಾಡಿ ರೀ. ಚಸ್ಮಾ ನೋಡಿದ್ರ ನಮ್ಮ ಆಸಿಫ್ ಚಸ್ಮಾ ಚಸ್ಮಾ ಅಂತ ನೋಡ್ರಿ.
ಮತ್ತೆ ಇಲ್ಲೇ ಗಾಡಿ ಹಚ್ಬಿಡ್ನಿ.
पैसे नहीं रे बस तुझे चश्मा
ಇಲ್ಲ, ಕಡ್ಲಿ ತಗೊಂಡ್ರ ನೋಡ್ರಿ, ಕಡ್ಲಿ ಬರ್ರಿ
ಅರ್ಬಿ ಚೀಲ ಅಲ್ಲಿ ಮ್ಯಾಗ ನಾವು.
ತಗೋರಿ.
अम्मी एक बार देखो सब है पानी के अंदर जाना।
ಅಷ್ಟೇ ಒಂದ್ 5 ರೂಪಾಯಿ ಕೊಡಸ್ಮ. ನಮ್ಮ ಮನೆ ತಗೊಳಕತ್ರಿ. ಇಲ್ಲಿ ಬರ್ರಿ, ಇಲ್ಲಿ ಬಾ, ಇಲ್ಲ ಐತ್ ಬರ್ರಿ, ಇಲ್ಲ ಐತ್ ಬರ್ರಿ. ಬ್ಯಾಗ್ ತಗೊ ಕೊಡಕತ್ತಾರ ಅವ್ರು.
ತೆಗೆದು ಕೊಡಕತ್ತಾರ ಅವ್ರು ಸತ್ತೈತೆ ಅದನ್ನ.
ಅವ್ರು ಬೇಕತ್ತಾರಂದ್ರೆ ಮುಂದ್ ತಗೋ ಅಂತಂದ್ರಿ.
ತಡಿಪ್ಪ ತಡಿ, ಬ್ಯಾಗ್ ತಕೊಳ್ಳಿ.
ನಾವು ಟಿವಿ ಒಳಗೆ ನೋಡ್ತೀವಿ ಮೀನು ಪುಟ್ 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 ಬರೋದು.
वो फुकता था तो वो गिरा तो
ನೋಡ್ರಿ ಮೀನ್ ಎಷ್ಟು ಕೊಪ್ಪಿ, ಅದು ಕೊಪ್ಪಿ
ये चालू है अम्मी, चालू है।
ಕ್ಯಾವ.
ಏನು ಚಾಲು
भागने का वो
चुप भागने का नहीं वो दालिक जाको अशी दुबल उंडल को मरना उधर साइड जाको
ಹ್ಮ್ ಮತ್ತ ಎದಕ್ ಬೇಕಾಯ್ತು ನಿನಗದ? ಬಾ.
वो दाल ना. अಯ್ಯೋ चालू होते फिर.
ಅಯ್ಯೋ, ಅಂಗಡಿ ಬಂದೈತೆ ಅಂತ ಹೊಟ್ಟೆ ಐತ್ರಿ ಎಲ್ಲರಿಗೆ.
अम्मी
ಅಂಗಡಿ ಬಂದಾಗ ಅಂಗಡಿ ಬಂದಾಗ ಅಂತ ಎಲ್ಲ ಅಂಗಡಿ ಬಂದಾಗ್ಯಾವ. ಅಗ್ಗೆ ಇರ್ತಾಳಮ್ಮ ಮುಂದ.
अम्मी अम्मी, हम लोग खेलेंगे सभी जने।
ಈ ಸ್ಟೀಮರ್ ಗಿಮರ್ ಎಲ್ಲ ಚಲೋ ಆಗ್ಬಿಟ್ಟಲ್ಲ.
हम खेलेंगे।
ಆಪಂದ್ ಲಕ್ ಲಕ್ ನಿಮ್ದು.
ಏನ್ರ ಈಗ ಇವಾಗ ಅಷ್ಟು ಒಳಗೆ ಬರಂಗಿಲ್ವಾ?
ಯಾಕ ಸ್ಟೀಮ್ ನೋಡ್ರಲ್ಲ, ಸ್ಟೀಮರ್ ಗಿಮರ್ ಎಲ್ಲ ಬಂದಿದ್ದು. ಹೋಗಾರ್ಗೆಲ್ಲ ಕಾಯ್ಸ್ ಕುಂದ್ರ ಅಂತ ತಗೋರಿ. ರೆಡಿ ಆದ್ರೆ ಅಮ್ಮನ? ಹಾ, ಸ್ಟೆಪ್ ಹಾಕಿ ಬಿಡ್ತಾನ ನಮ್ಮ ಮನ ರೀ. ಇವ್ರು ಏನ್ ಮಾಡಕತ್ತಾರ?
वो इशारा तुम्हें यहाँ है लो अबे पैंट शर्ट है ये मात्र
ಏಮ್ಮ ಬಿಡ್ರಿ,
इसके अंदर पानी आता नीचे से।
ಬರ್ತಾವ ನೀರು.
तुम्हें आता लो मेरा पैंट है।
ಏ ಉಟಾಗ.
ये पानी आ रहा है, पानी आ रहा, पानी आ रहा।
ಬರ್ತೈತ್ ಮತ್ತೆ ನೀರು ಬರಲ್ಲ. ನೀವಿಲ್ಲಲ್ಲ, ಇನ್ನೂ 1 ಕಿಲೋಮೀಟರ್ ದೂರ ಹೋಗಿ ಇದನ್ನ ಉಸು ತೆಗೆದ್ರೆ ನೀರು ಬರ್ತಾವ.
ಆ ಪಟ್ ಪಟ್ ಚೋಟಿ ಖೋಲೇಗಿ.
ಇವಾಗ ಸ್ನಾನ ಮಾಡಿದ್ರಿ. ಇಲ್ಲಿ ಫೋಟೋ ತೆಗಿಯಾರದಾರ ನೋಡ್ರಿಪ್ಪ. ನಾವೆಲ್ಲಿ ಹೋದ್ರು ಬಿಡಂಗಿಲ್ಲ ನೋಡ್ರಿ ಈಗ ಅವ್ರು. ಅದೇ ನಮ್ ಕೂಡ ಬರ್ತಾರೆ ಈಗ ಅವ್ರು. ಈಗ ಅವ್ರ ಜಳಕ ಮಾಡಿ ಬರಕತ್ರ ನೋಡ್ಸನ ಅವ್ರು. ಈಗ ಅವ್ರು ಎಲ್ಲಿ ಹೋದ್ರು ಬಿಡಂಗಿಲ್ಲ ಈಗ ಅವ್ರು ನಮ್ಮನ್ನ.
ಅಮ್ಮಿ ಮೇರೆ ಫೋಟೋ ಕಾಡ ಅಮ್ಮಿ.
ನಮ್ ಕೂಡ ಬರ್ತಾರೆ ಈಗ ಅವ್ರು, ನೋಡ್ತಿರ್ಬೇಕಂದ್ರ. ಅದೇ ನೀ ಯಾ ಕಡೆ ಹೋಗಿ ಆ ಕಡೆ ಹೋಗ್ತಾರ ಅವ್ರು.
ಮೇರೆ ಫೋಟೋ ಕಾಡ. ಮೇರೆ ಫೋಟೋ ಹಾಗೆ.
ಪೋಸ್ ಕೊಡ್ರ, ಪೋಸ್ ಕೊಡ್ರ.
ಬಾ ಮಮ್ಮಿ, ಹೋಗೋಣ ಬನ್ರಿ.
ಹೋಗನ್ರ.
ನೋಡಲ್ಲಿ.
ನೀರ್ ಇಲ್ಲಿವರೆಗೆ ಬಂತ್ ನೋಡಿ ಈಗ.
ಅಲ್ಲಿವರೆಗೂ ಬಂತ ಈಗ.
ತಗೋ, ಚಸ್ಮಾ ತಗೋ ನಿಂದ.
ಹೊಲವನ ಇಟ್ಟೋ ಕೊಡೋ ನೀನ.
तू पहला छलके इधर।
ಮಾಮಿ ಹೋಗಿದ್ಲು.
ನಮ್ ಸಹನಾ, ಮುನ್ನಾ, ಅವ್ರ ಮಾಮು ಏನ್ ಹುಡ್ಕಾಕತ್ತಾರ್ರಿ? ಮೀನಾ ಎಲ್ಲದವು? ಹೋತ್ರಿ?
हाँ, इतना
ಆವ್ ಏ ಬರ್ರಿ, ಏ ಬರ್ರಿಪ್ಪ, ನೀವೇ ಹೆದರ್ತೀರಿ. ಅಲ್ಲಿ ನೋಡ್ರಿ ಹೆಂಗ್ ಬರಾಕತ್ತಾವ್ರಿ ಅಲ್ಲಿ. ಏ ಹರಿಪ, ಓಯ್ ಬರ್ರಿ. ಯೂ ವಾ, ಈ ಜನ ಹೆದರವಲ್ರ ಹೋಗ್ರಿ. ಇದ್ರೊಳಗೆ ಕುತ್ಕೊಂಡ್ಬಿಟ್ವಿ ಅಂದ್ರೆ ನಾವು ಮುಣಿ ಬಿಡ್ತೀವ್ರಿ ಹಂಗ. ಸನಾ ನೀಡಿ ಹಿಡಿ ಇನ್ನು. ಸ್ಟೀಮರ್ ಸ್ಟೀಮರ್ ಬಿಟ್ಟಾರ ಏನ್ರಿ ಈಗ? ಬಾ ಸನಾ, ಏ ಬಾ, ಏ ಇಲ್ಲ ಬಾ. ಈ ನೋಡ್ರಿ ಸ್ಟೀಮರ್ ಹೆಂಗ್ ಬಂತ್ ನೋಡ್ರಿ ಸ್ಟೀಮರ್. ಕವರ್ ತರ್ಲಿಲ್ರಿಪ್ಪ. ಮತ್ ಇಲ್ಲೇ ಹುಟ್ಕೊಂಡ ಬಿಡ್ತಾವ ಅಲ್ಲೇ, ಹುಟ್ಕೊಂಡ ತಡ ಇಲ್ಲ ಅವು. ನೋಡ್ರಿ. ಏ ಬರ್ರಿ ಅಪ್ಪ, ನಮ್ಮ ಅಪ್ಪರಂತ ಬರಾಕೋಲ್ಲ ಅಂತಾರ, ಬರ್ರಿ. ಇವ ಅಂತ ಅಲ್ಲೇ ಒಳಗ ನಮ್ಮ ಮಾರಿಪ್ಪ ಮುಳಗಾಕತ್ಲನ ಅಲ್ಲಿ ಏನ ಹಾಕತ್ಲಕಿ?
ನಾವು ಬಂದ್ರಿ, ನಾವು ಅಮ್ಮ ಕಳ್ಸಿರಿ, ಮತ್ತು ಅಮ್ಮ ಸ್ನಾನ ಮಾಡಕ್ಕೆ ಹೋದ್ರೆ ನಾವು ರೆಡಿ ಆದ್ರಿ. ಈಗ ಬಟ್ಟೆ ಎಲ್ಲ ಚೇಂಜ್ ಮಾಡಿ. ಇವು ಏಡಿ ಮರಿ ನೋಡ್ರಿ ಅಪ್ಪ, ಇಲ್ಲಿ ನೋಡ್ರಿ.
ಅಲ್ಲ ನೋಡ್ರಿ ಏಡಿ ಮರಿ ನೋಡ್ರಿ ಹೆಂಗ್ ಬರ್ತಾವ ಹೊರಗೆ ಬುಚ್ಚು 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 ಅಂತ ನೋಡ್ರಿ.
ಈ ಒಳಗೆ ಹೋದ್ರಿ ಅವು ಈಗ.
ತಡ್ರಿ ಬರ್ತೈತಿ ನೋಡ್ರಿ ಹೊರಗೆ.
ಅವಕುರೋ ಮನಿ ನೋಡ್ರಿ ಅಷ್ಟು ಇವು ಏಡಿ ಅಲ್ಲ ಅಲ್ಲೆಲ್ಲ ಹೊಳ್ಳಾಕತ್ತಾರ ನೋಡ್ ನೋಡಿದ್ರೆ ಹೊಕ್ಕಾಕತ್ತಾರ ಅವು.
ಹೌದ್ರಿ, ಎಡಿ ಮನಿನ ನೋಡು ಅಷ್ಟು. ಅಲ್ಲ ಅಲ್ಲ ಅಲ್ಲೇ ನೋಡ್ರಿ, ಅಲ್ಲೇ ನೋಡ್ರಿ.
ಫೋಟೋ ತೆಸ್ಕೊತಾರ
ಲಾಸ್ಟ್ ತೆಗ್ಸೀನಿ ತಡ್ರಿ, ಫ್ಯಾಮಿಲಿ ಫೋಟೋ ರೀ.
ಹೆಂಗ
ಅಲ್ಲ, ಈಗ ತೆಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆಮೇಲೆ ಬಿಸಿಲು ಬರುತ್ತಲ್ಲ ನೋಡಿ, ಮೋಡ ಇದೆ, ಒಳ್ಳೆ ಫೋಟೋ ಬರುತ್ತೆ ನೋಡಿ.
ಹ್ಞೂ
ಮೋಡ ಎಲ್ಲ ಒಳ್ಳೆ ಸೆಟ್ಟಿಂಗ್ ಆಗಿದೆ. ಐನತ್ತು ತಸ್ಕೊಂಡು ಜಾಸ್ತಿ.
ಏಡಿ ರೀ, ಪೂರ ಏಡಿ ಮನಿ ನೋಡ್ರಿ ಇವು ಎಲ್ಲ ಎದ್ದಿದ್ದು ರೀ. ಈಗ ಎಡಿ ಇವು ಒಳಗೆ ಹೋಗಿ ಪುಟಕ್ಕಂತ ಹೋಗ್ಬಿಡ್ತಾವ್ರಿ. ನಂದಿನಿ ಈ ಮನಿ ಮಾಡಕೈತೇನ್ರಿ, ಯಾಕೆ ಒಳಗೆ ಹೋಗಿ ಅಯ್ಯ ಹೋತದ.
ಕಪಡೆ ಕಾರಕ್ಕೆ ಬರ್ತಾರೆ. ಏನಪ್ಪ ಈಗೇನ ಹೋಗಂಗಾಗ ತೀರ್ತಾರೆ ಹುಟ್ಟತ್ತವಿ.
ಇದೆ. ಈಗ ನಾವು ರೆಡಿ ಆದಿವಿ ರೀ. ಏನ್ರಿ ಅದ?
ಏಡಿ ಏಡಿ.
ಇವು ಅದನ್ನೇ ಹಿಡ್ಕೊಂಡಿರಿಪ್ಪ, ಹಿಡ್ದು ಗಿಡ್ದಾವು ಅಂತ ಚಕ್ಕೆದ ಬಿಡ್ರಿ, ಪುಚ್ಚ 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 ಅನ್ನಂಗದವ್ರಿ ನೋಡ್ರಿ. ಎಲ್ಲ ಓಡಾಕತ್ತಾರ.
बुला छोरी खोल ये छोरी कपड़े खोला करा बुला।
ಬರ್ರಿ ಅಪ್ಪ ರೀ, ಕರಿ ಹೋಗ್ರಿ ಅವ್ರಿಗೆ. ಇಲ್ಲಿ ಎಲ್ಲರ ಎಳ್ನೀರದ ಏನಾರ ಹಚ್ಚಿದ್ನಂದ್ರ, ಇಲ್ಲ ಜ್ಯೂಸರ್ ಹಚ್ಚಿದ್ನಂದ್ರ ಹೋಗಿ ತಗೊಂಬರ್ತಿತ್ತು ತಡ್ರಿಪ್ಪ. ಅಮ್ಮಾಗ ಬಿಸಿಲು ರಂಗ ಹೊಡ್ಯಾಕತೈತಿ. ಯಾಕ ಇಲ್ಲಿ ಅಂಗಡಿನ ಬಂದ್ ಮಾಡ್ಯಾರಪ್ಪ? ಎಲ್ಲ ಥರ ಅಂಗಡಿ ಜಗ್ಗ ಇದ್ರು ಇಲ್ಲಿ.
ಹೌದ್ ನೋಡ್ರಿ, ನಾವು ಎಲ್ಲಾ ತಗೋಬೇಕು, ಎಲ್ಲಾ ತಿನ್ಬೇಕು ನಾವಲ್ಲಿ.
ಅಯ್ಯೇ, ನಾ ಗಾಡಿ ಒಳಗೆ ಹೇಳಿಲ್ರಿ, ಪಾನಿಪುರಿ ತಿನ್ನನ್ರಿ, ಶೇವಪುರಿ ತಿನ್ನನ್ರಿ, ಎಲ್ಲ ತಿನ್ನನ್ರಿ ಅಂದ್ರೆ ಎಲ್ಲ ಕಡೆ ಬಂದಾಗ್ಯಾವ್ರಿ ಇಲ್ಲಿ. ಯಾಕೈತೇನ್ರಿ
ಒಂದ ಅಂಗಡಿ ಚಾಲು ಐತಿ.
ನೋಡಣ ಬರ್ರಿ. ಅವು ಏನದಾವ ಏನಿಲ್ಲ. ಒಂದು ಅಂಗಡಿ ಐತೆ ಅಂದ್ರೆ ಇಲ್ಲ ದುಡ್ಡು ಬರಿದಿದ್ರ ಅದು ಏನೈತೇನ್ರಿ ಕೇಳಂಬರ್ರಿ ನೋಡೋಣ ಅವ್ರಿಗೆ.
ಇನ್ 4 ಗಂಟೆ ಮ್ಯಾಗ ಚಾಲು ಮಾಡ್ತಾರ.
ಇಲ್ಲೊಬ್ರು ಕೇಳಿದ್ರಿಪ್ಪ, ನಾಳಿಂದ ಚಲೋ ಹಾಕೊಂತ್ರಿ. ಹ್ಞೂ, ಹಂಗಿಲ್ಲ ಅದು ಬಾ ಅದು ಬಾ ಬಂದೀವಿ ಅವನ್ ಅಂತಂದು ಬಂದ ಮಾಡ್ಯಾರಿ, ನಾಳಿಂದ ಚಲೋ ಹಾಕೋ ಅಂತ ನೋಡ್ರಿ. ಸ್ವಚ್ಛ ಮಾಡಕತ್ತಾರ ದೀಪಾವಳಿಗಪ್ಪ.
ಹೌದು,
ಇಲ್ಲಿ ಬರ್ರಿ, ಯಾವ ಬಂದು ಅಲ್ಲೇ ನೋಡಂಬ್ರಿ, ಅಲ್ಲೊಂದೈತಿ.
ಎಲ್ಲ ಬಿಸ್ಲಾಗ.
ಹಿಂಗೋ ಹಿಂಗೆ ಹೊಳ್ಳಿ ಬಂದು ನೋಡಂಬ್ರಿ. ಎಲ್ಲ ಜನ ಜಾತ್ರೆ ಇರ್ತೈತೆ ನೋಡ್ರಿ ಇಲ್ಲಿ. ಅಂಥದ್ದೆಲ್ಲ ಬಂದದ. ಬಟ್ಟೆ ತೊಗೊಂಡ್ರಿಪ್ಪ, ಕೊಡು ಒಂದು ಜ್ಯೂಸ್ ಕೊಡ್ರಿ ಥಂಡ ಇತ್ತಂದ್ರ.
ತಂಡ ಯಾವ್ದು ಬಿಂದು ಬೇಕಾ, ಯಾವ್ದು ಪಾಂಡ ಯಾವ್ದು ಬೇಕು? ದೊಡ್ಡದ ಸಣ್ಣದ?
ಇದು ಲಸ್ಸಿ ಏನಂತಾರ್ರಿ, ಲೇ ಮಾಜಾ ಅಂತಾರ,
ಅದ ಮಾಜಾ
ಮಾಜ ಕೊಡು, ಮಾಜ. ಒಂದ ಒಂದು ಮಾಜ ಕೊಡು.
ಮಾಜಾ ಕೊಡ್ರಿ. ಹ್ಞೂ, ಒಂದು ಕೊಡ್ರಿ, ಸಣ್ಣದು ಕೊಡ್ರಿ, ಭಾಳ ದೊಡ್ಡದು ಬೇಡ್ರಿ ಅದು. ಅರಿ ಅದು ಕೊಡ್ರಿ ನಮ್ಮ ಮನೆಯವ್ರ ಕಡೆ ಕೊಟ್ಟು ಬರ್ರಿ, ಅದು ನಮ್ಮಗ್ರಿ ಕೊಟ್ಟು ಬರ್ರಿ. ನೀವು ಕುಡಿ ಅಂತ ಏನು ಬೇಕದ ತಗೋರಿ ಅಪ್ಪ, ನೀವು ಮಜಾ ಒಂದು.
ವಲ್ರಿಪ್ಪ, ನೀರ ಕುಡ್ದು ಬಿಟ್ರಿ ತಣ್ಣಗ ನೀರು.
ಏ ತಗೋರಿ, ತಣ್ಣಗದನ್ರಿ. ಆ ದೊಡ್ಡ ಪುಗ್ಗ ಮಾಡಿದ್ರೆ ಅದ್ರೊಳಗೆ ಹುಡುಗನ್ ಹೋಗ್ಸ್ಯಾರಿ, ನಮ್ಮ ಅಪ್ಪ ಎದ್ರಾಕತ್ ಬಿಟ್ಟಾರ್ರಿ. ಹೆಂಗೆ ಮಾಡಿದ್ರು ನೋಡ್ರಿ ಅದನ್ನ. ಮೊದಲ
ಅದಂತ ನಾನು ಮತ್ತೆ ಪಾಪ ಅಲ್ಲೇ ಹೋಗ್ಬಾರ್ದು.
ಕಡಿಗೆ ಅದೈತೆ ನೀನು ಒಳಗೈತ್ರಿ ಅದ,
ಅಲ್ಲೇ ಒಂದ್ ಐತಿ ಅದು, ಅಲ್ಲೇ ಒಂದ್ ಹೊಂಟೈತಿ ಅದು.
ಅದ್ರಾಗ ಮಂದಿ ಹೊಕ್ಕಾರ್ರಿ, ಮಂದಿ ಹತ್ತಿ ಅದ್ರಾಗ ನೋಡ್ರಲ್ಲ ಓಡಾಕತ್ತದ.
ಅದ ರೀ.
ಅದ್ರ ನೀರಾಗ ಓಡಾಡ್ಸದ್ರಿ ಅದು.
ಹ್ಞೂ ನೋಡ್ರಿ, ಹೋತದು ಹೋತ. ಹೆಂಗೆ ಹೆಂಗೆ ಮಾಡ್ತಾರೆ ನೋಡ್ರಿ.
ಬರ್ರಿ ಹೋಗುನ್ ಬರ್ರಿ ಅಲ್ಲೇ.
ನಾವೀಗ ಬಂದಿರಿಪ್ಪ ಅಮ್ಮ ಕರ್ಕೊಂಡು ನಾನು ಬಂದೆ ರೀ. ಇನ್ನು ನಮ್ಮ ಸಹನಾ, ಆರಿಫ, ಅರ್ಷಿಯ, ಸಾನಿಯಾ ಬಂದಿದ್ದೆ ಇಲ್ರಿ ಅವ್ರು. ಹಂಗಾಗಿ ಅಪ್ಪಾರು ಕರ್ಕೊಂಬಂದ್ರಂತ ಬರ್ರಿ ಅವ್ರಿಗೆ.
ಎಲ್ಲಿ ಅದಾರ ಅವ್ರು?
ಅವರೆಲ್ಲರೂ ಜಾಕ ಮಾಡಕತ್ತಾರೆ. ಇನ್ನು ನಾನು ಅಮ್ಮ ಅಷ್ಟ ಇಬ್ರ, ನಮ್ಮ ಅಪ್ಪ ಅಷ್ಟ ಇದಾಗಿದ್ರಿ. ಈಗ ರೆಡಿ ಆಗಿದ್ದ ಅಂದ್ರೆ ಬಂದಿರ ನಾವು ಗುಡಿ ಕಡೆ. ಈಗ ಎಷ್ಟು ದೊಡ್ಡದೈತಿ ನೋಡಮ್ಮ ಇದು, ಹಂಗೆ ಕಟ್ಟಿದ್ದಾರಮ್ಮ ಅಮ್ಮ.
ಹೆಂಗೆ ಕಟ್ಟಿದ್ದಾರ ನೋಡ್ರಿ.
ಇಲ್ಲಿ ದೊಡ್ಡದು ಅಲ್ಲಿ ಮಠ ಅಂದ್ರೆ ಅಯ್ಯಪ್ಪ ಭಾಳ ದೊಡ್ಡದೈತ್ರಿ. ಅಲ್ಲಿ ಸ್ವಲ್ಪ ಗುಡಿ ಮುಂದೆ ತಣ್ಣ ಐತೆ, ಬರ್ರಿ ಹೋಗನ್ರಿ.
ಹ್ಞೂ ಹ್ಞೂ
ವಿಶ್ರಾಂತಿ ಭವನ ಐತೆ ನೋಡಮ್ಮ ಇಲ್ಲಿ, ವಿಶ್ರಾಂತಿ ಭವನ ಇದು.
ಹ್ಞೂ
ಇಲ್ಲಿ ಎದ್ರಿಗೆ ಇದ್ದಿದ್ರಿ. ಹಿಂಗೆ ಏಕ್ ಹೋಗ್ಬೇಕು ನೋಡಮ್ಮ, ಹಿಂಗೆ ಹೋಗಿ ಅಲ್ಲಿ ಪಾಟುಣಿಗೆ ಹತ್ಬೇಕ್ರಿ, ಅಲ್ಲಿ ಮ್ಯಾಲೆ ಹೋಗ್ಬೇಕಂದ್ರೆ ಈಶ್ವರನ ಕಡೆ.
ಅಲ್ಲ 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 ಅಲ್ಲ.
ಹ್ಞೂ ಎಷ್ಟು ಹೈರಾಣಕ್ಕಾಗೋತೇನ್ರಿ, ಜಗ್ಗ ಪಾಟುಣಿಗೆ ಅದಾರ ಇಲ್ಲಿ.
ಹ್ಞೂ
ಆದ್ರೆ ಈಶ್ವರ ನೋಡೋಕ್ಕಾಗಲ್ಲ, ಇಲ್ಲೇ ನೋಡ್ತೀವಿ ನಾವು ಹಿಂಗೆ, ಅಲ್ಲಿ ಹೋದ್ರೆ ನೋಡೋಕ್ಕಾಗಲ್ರಿ.
ಹ್ಞೂ ಎಲ್ಲಿ ಹೋಗೋಣ ಈಗ ನಾವು?
ಇಲ್ಲಿ ಹೋಗಂಬರ್ರಿ ನಾವು ಇಲ್ಲಿ.
ಅಲ್ಲಿ ಇವ್ರು ಕುಂದ್ರದಾವಲ್ಲ ಬೇ ಅಲ್ಲಿ.
ಅಲ್ಲಿ ಹೋಗಿರಿ, ಇಲ್ಲಿ ಬ್ಯಾವಲ್ರಿ ಗುಡಿ ಮುಂದ್ರಿ, ಜಗ್ಗ ಮಂದಿ ಇರ್ತಾರೆ ಅಲ್ಲಿ.
ಹ್ಞೂ ಕುಡಿ ಮುಂದೆ ಹೋಗೋಣ ನಡಿ, ಹೋಗೋಣ ನಡಿ. ನೆಳ್ಳ ಐತೆನ?
ಹಾಂ ಇರತ್ತೆ ನೋಡ್ರಿ, ಆ ಜಬ್ಲದೊಳಗೆ ಹೋಗಿ ಕೂತ್ಕೊಂಬಿಡದ್ರಿ.
ನೆಳ್ಳ ಐತೇನಿಲ್ಲ ನೋಡ.
ಇಲ್ಲಿ ನೋಡ್ರಿ ಎಷ್ಟು ಎತ್ತರ ಐತೆ ನೋಡ್ರಿ. ಹೌದ್ರಿ, ಹಿಂಗ ನೋಡ ಪೂರ ಗೋಣಿ ಎತ್ತಿ ನೋಡ್ಬೇಕು, ನಮ್ಮ ಮ್ಯಾಲೆ ಬೀಳಾಕೈತ್ರ ನಂಗೆ ಕಾಣಿಸ್ತೈತ್ರಿ ಅದು. ಅದು ಅಮ್ಮ ನೋಡಮ್ಮ, ಅದ್ ಮ್ಯಾಲೆ ಹೆಂಗೆ ಕಾಣಿಸ್ತಮ್ಮ
ನೋಡಿದೆ.
ಅದು ಮಾಡಿ ಹೊಕ್ಕೈತಲ್ಲ ಮುಂದಕ್ಕೆ, ಅದಕ್ಕೆ ಹಂಗೆ ಆಕೈತಿ ಏನ್ರಿ ಅದು.
ಹಂಗೆ ಹೊಕ್ಕತ್ತೇನ.
ಹ್ಞೂ ನೋಡ್ರಿ, ನಮ್ದು ಗಾಡಿ ಎಲ್ಲಿ ಐತಿ ಏನ್ರಿ.
2 ಕಿಲೋಮೀಟರ್.
ಅಮ್ಮ ಇಲ್ಲಿ ಬಂದು ಕುತ್ಕಂದ್ರಿ, ಅಮ್ಮಗ ಅಲ್ಲಿ ನಡ್ಕಂತ ಬರಮಟ ಅಂದ್ರ ರಗಡಾತ್ರಿ ಅವ್ರಿಗೆ, ದಮ್ ಬರಕತ್ತಂತ್ರಿ, ಇಲ್ಲೇ ಕುತ್ಕಂದ್ರಿ.
ಬರ್ರಿ ಮಮ್ಮಿ.
ಇದು ಬರಕತ್ತಿಲ್ಲ ಅಲ್ಲಿ ಕಮಾನ್ ಬರ್ಲಿ ಅಂತ ನಾವಿಬ್ರು ನಿಂತ್ಕೊಂಡಿವಿ. ಅಯ್ಯ ಹಾಕರಿ ಹಾಕಬೇಕೇನ್ರಿ?
ಕಮಾನ್ ಬರ್ಬೇಕಂದ್ರ ಹಿಂಗ್ ಬರ್ಬೇಕು, ಕಮಾನು ಬರಲ್ಲ.
ಬರಲ್ಲ
ಕಮನ್ ಬರೋಲ್ದಾರಪ್ಪ.
ಹ್ಮ್ ಹಿಂದ್ ಗುಡಿ ಅಷ್ಟ ಬರತೈತಿ.
ಹೌದನ? ಒಂದ್ ಫೋಟೋ ತಗೊಂಬ ಹೋಗ್ಲಿ. ಬರ್ರಿ ಬರ್ರಿ ಪಪ್ಪಾಜಿ, ಏನ್ ತಿಂತೀರಿ ತಿನ್ ಬರ್ರಿ, ಹಂಗ್ಯಾಕ್ ಮಾಡಕತ್ತೀರಿ? ಬರ್ರಿ. ಅಯ್ಯೋ ಬೇಕ್ರಿ ಹೋದ್ರಿ ಅವು ಹುಡುಗರು, ಬೇಕ್ರಿಗೆ ಹೋಗ್ಕೊಂಡ್ರಿ ಅವು. ಏಪ್ಪ ಬೇಕ್ರಾಗ ಏನ್ ಮಾಡ್ತೀರಿ ಬರ್ರಿ, ಅಲ್ಲಿ ಹೊಟ್ಟೆ ತುಂಬದಲ್ಲ ನೆತ್ ತುಂಬದಲ್ಲ ಅದ. ಅಲ್ಲೇ ಇಲ್ಲೇ ಐತ್ ಬರ್ರಿ, ರೆಸ್ಟೋರೆಂಟ್ ಐತ್ರಿ, ಇಲ್ಲಿ ಹೋಗಂದ್ರೆ ಹೋಗಂಬರ್ರಿ ಪಪ್ಪಾಜಿ, ಬರ್ಲಿ. ಇಲ್ಲಿ ನೋಡ್ರಿ ಕಾಮತ್ ರೆಸ್ಟೋರೆಂಟಿಗೆ ಬಂದಿರಿ ನಾವು. ರೆಸ್ಟೋರೆಂಟ್ ಹೌದೇನಲ್ಲ ನಾನು ಅನ್ನಕತ್ತೀನಿ ರೀ. ಯಾತ್ರಿ ಅಂತ, ಯಾತ್ರಿ ಯಾತ್ರಿ ನಿವಾಸ ಬಂಗಡೆ. ಅಯ್ಯೋ ಹೌದು ನೋಡು, ಇದು ಮೀನದ್ದದ, ಮೀನದ ಮಾರುಕಟ್ಟೆ ಐತಿ ನೋಡ್ರಿ.
ಹೌದು ನೋಡ್ರಿ,
ಅದಕ್ಕಂತಿ ನಾನು ಮೀನದ್ದು ಎಲ್ಲಿ ವಾಸನೆ ಬರಕೈತಿಲ್ಲ ಅಂತಂದು ರೆಸ್ಟೋರೆಂಟಿಗೆ ಬಂದ್ರಿ ನೋಡ್ರಿ. ಅಡಿಗೆ ಕಟ್ಕೊಂಬಂದ್ನಿ ಅಂದ್ರೆ ನಾವು ಹಿಂಗೆ ಹುಡ್ಕೋದು ಹತ್ತದಿಲ್ರಿ.
ಹತ್ತಿದ್ದಿಲ್ರಿ. ಎಲ್ರ ಒಂದ್ ಸೈಡ್ ನಿಂತು ಹೋಗ್ತಿದ್ದೀರಾ.
ಹ್ಞೂ
ಮತ್ತೇನ್ ಮಾಡೋದು, ನಿನ್ನೆ ಗ್ಯಾರಿಯೋದು ಮಾಡಿ ಬಂದು ಬೇಜಾರಾಗ್ಬಿಟ್ಟೈತಿ.
ಹ್ಞೂ ಇಲ್ಲಿದೈತೆ ನಮ್ಮ ಫಾಸ್ಟ್ ಫುಡ್. ಇಲ್ಲೇನ್ರ ತಿನ್ಬೇಕಂತ ಅಂದ್ ಹೋದ್ರಿಪ್ಪ ಅವ್ರು. ಇದು ತಿಂತೀವಿ ಅಂತಂದ್ರೆ ಗೋಬಿ ಮಂಚೂರಿ, ನೂಡಲ್ಸ್ ಅದ ಅದಾಗಲಿಲ್ಲ ಇಲ್ರಿ ಇಲ್ಲೇನು. ಹಂಗಾಗಿ ವಾಪಸ್ ಬೇಕ್ರಿ ಒಳಗೆ ಏನೋ ತೊಗೊಳಕ್ ಹೋದ್ರಿ ಮತ್ತೊಮ್ಮೆ ವಾಪಸ್ ಹೊಳ್ಳಿರಿ ಅವ್ರು.
ಹಾಂ.
ನಾವೇನು ತಗೊಲಿಲ್ರಿ, ಎಲ್ಲ ತೊಗೊಂಬಿಟ್ಟಿದ್ವಿ ನೋಡ್ರಿ ಮನೆಯೊಳಗೆ.
ಮುರುಡೇಶ್ವರ.
ಈಗ ಮಾಡಾಕನ ಆಗಲಿಲ್ಲ.
ಹ್ಞೂ.
ಬೆಳಗ್ಗೆ ನಸುನಾಗ ಎದ್ದು ಮಾಡ್ಬೇಕಿತ್ತದ. 6 ಗಂಟೆಗೆ ಫೋನ್ ಹಚ್ಚ ನಮ್ಮ ಸುಲ್ತಾನ, ಎದ್ದಿರೇ ಇಲ್ಲ ಅಂತೇಳಂದ್ರಿ.
ಈಗ ಫಸ್ಟ್ ಗೋಕರ್ಣ ಮುರುಡೇಶ್ವರ
ಅವಾಗ ಇದಾಗ್ಬಿಟ್ರಿ.
ಇಲ್ಲ ಇಲ್ಲ, ಮುರುಡೇಶ್ವರ ಮುಗಿಸೋಣ ಮುಗಿಸೋಣ ಗೋಕರ್ಣ ಹೋಗ್ತೀವಿ.
ಏನು ಮಾಡ್ಬೇಕು? ಇಲ್ಲಾಂದ್ರೆ ಎಲ್ಲರ ನೆಳ್ಳ ಕುತ್ಕೊಂಡು ಊಟ ಮಾಡಿ ಹೋಗ್ತಿದ್ವಿ.
ಹಾಂ, 12 ಗಂಟೆಗೆ 12 11:30ಗೆ ಬಂದನ ಇಲ್ಲಿ.
ಎಲ್ಲೆಲ್ಲಿ ಇದ್ದ ಬಂದಾರ ನೋಡ್ರಿ ಅಪ್ಪ, ಎಷ್ಟು ಜನ ಅದ್ರ ನೋಡ್ರಿ ಅವ್ರು. ರೆಸ್ಟೋರೆಂಟಿಗೆ ಹೋದ್ರು ನೋಡ್ರಿ.
ಹ್ಞೂ, ಈಗ ಬಂದ ಅಂತ.
ಹಾಂ, ಜಗ್ಗ ಜನ ಬಂದಾರ ನೋಡ್ರಿ. ಮತ್ತೆ ರೀ ತುಂಬ ನೋಡ್ರಿ ಅವ್ರದ ಒಂದು ರೆಸ್ಟೋರೆಂಟ್ ಎಲ್ಲ.
ಫೋನೇ ಅನ್ಸಲ್ಲ ನಾ ಹೊಳೆ ಮಗ.
ಐಸ್ ಕ್ರೀಮ್ ತಗೊಂಬಂದ್ರೆ ಹೋಗಿ ಮಸ್ತ್ ಹೊರಕೈತ್ರಿ ಐಸ್ ಕ್ರೀಮ್ ಕೂತ್ಕೊಂಡ್ ಬಿಸ್ಲಾಗ.
ಆಮೇಲೆ.
ತಿನ್ನಾತಿಲ್ಲ.
ಬೇಜಾರ ತಗೊಂಡಾರನ್ರಿ, ಚಲೋ ಮಾಡಿದ್ರು ಬಿಡ್ರಿ.